ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, I P ಎಲ್ನಿಂದ ಒಂದು BIG BREAKING NEWS ಹೊರಬಿದ್ದಿದೆ ಅಂತಲೇ ಹೇಳ್ಬೋದಾಗಿದೆ. Rohit Sharma ಅವರು ಮುಂಬೈ ಇಂಡಿಯನ್ಸ್ ತಂಡವನ್ನು ಬಿಡಲಿದ್ದಾರೆ ಅಂತ ನ್ಯೂಸ್ ಹೊರಬಿದ್ದಿದೆ ಅಂತಲೇ ಹೇಳ್ಬೋದಾಗಿದೆ. Rohit Sharma ಅವರು ಮುಂಬೈ ಇಂಡಿಯನ್ಸ್ ತಂಡವನ್ನು ಯಾವಾಗ ಬಿಡ್ತಾರೆ ಮತ್ತು ಯಾವ ಒಂದು ತಂಡಕ್ಕೆ ಸೇರಿಕೊಳ್ತಾರೆ ಅಂತ ಎಲ್ಲವನ್ನು ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಂಬರೋಣ. ಸೊ ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಕೂಡಲೇ ಹೋಗ್ಬಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಕೇಳ್ತಾ ವಿಡಿಯೋನ ತಡ ಮಾಡದೆ ಸ್ಟಾರ್ಟ್ ಮಾಡೋಣ. ಈ ಒಂದು I P L ಸೀಸನ್ನಲ್ಲಿ ಒಂದು ಹಲ್ಚಲ್ ಕ್ರಿಯೇಟ್ ಆಗಿದೆ ಅಂತಲೇ ಹೇಳ್ಬೋದಾಗಿದೆ. ಏಕೆ ಅಂದರೆ ಮ ಹಾರ್ದಿಕ್ ಪಾಂಡ್ಯ ಅವರನ್ನು ಜಿ ಟಿ ತಂಡದಿಂದ ತಂದುಬಿಟ್ಟು ಮುಂಬೈ ಇಂಡಿಯನ್ಸ್ ತಂಡಕ್ಕೆ ಒಂದು ಕ್ಯಾಪ್ಟನ್ಸಿಯನ್ನು ಕೊಟ್ಟಿರೋದು ನಿಮಗೂ ಸಹ ಗೊತ್ತು. ಹಾಗೆ ಹಾರ್ದಿಕ್ ಪಾಂಡ್ಯ ಒಂದು Rohit Sharma ಅವರನ್ನು ಒಂದು ಮ್ಯಾಚ್ನಲ್ಲಿ ಯಾವ ಥರ ಟ್ರೀಟ್ ಮಾಡಿದ್ದು ಅಂತ ಸಹ ನಿಮಗೂ ಗೊತ್ತು. ಒಂದು ಐದು ಸಲ ಕಪ್ ಗೆಲ್ಲೋಕೆ ಕಾರಣ ಆಗಿರುವಂಥ Rohit Sharma ಅವರನ್ನು ಕ್ಯಾಪ್ಟನ್ಸಿಯಿಂದ ತೆಗೆಯೋ ತೆಗೆದಿರುವುದು ಒಂದು ಅಭಿಮಾನಿಗಳಲ್ಲಿ ಬೇಸರವಾದಂತಹ ಸಂಗತಿ ಅಂತ ನಿಮಗೂ ಸಹ ಗೊತ್ತು. ಸೊ ಇವಾಗ ಮುಂಬೈ ಇಂಡಿಯನ್ಸ್ ತಂಡವನ್ನು Rohit Sharma ಅವರು ಬಿಡಲಿದ್ದಾರೆ ಅಂತ ಮೂಲಗಳ ಪ್ರಕಾರ ಮಾಹಿತಿ ಬರ್ತಾ ಇದೆ ಅಂತಲೇ ಹೇಳ್ಬೋದಾಗಿದೆ. ಸೊ ಇವ ಇವರ ಅಷ್ಟೇ ಅಲ್ಲದೆ ಇವರ ಜೊತೆಗೆ ಜಸ್ಪ್ರೀತ್ ಬುಮ್ರಾ ಹಾಗೆ ಸೂರ್ಯಕುಮಾರ್ ಯಾದವ್ ಸಹ ಒಂದು ಮುಂಬೈ ಇಂಡಿಯನ್ಸ್ ತಂಡವನ್ನು ತ್ಯಜಿಸಲಿದ್ದಾರೆ ಅಂತ ಮಾಯ ಮಾಹಿತಿ ಬರ್ತಾ ಇದೆ ಅಂತಲೇ ಹೇಳ್ಬೋದಾಗಿದೆ. ಸೊ ಹಾಗಾದರೆ ಈ ಪ್ಲೇಯರ್ಸ್ಗಳು ಒಂದು ಮುಂಬೈ ಇಂಡಿಯನ್ಸ್ ತಂಡವನ್ನು ತ್ಯಜಿಸಿದರೆ ಯಾವ ಒಂದು ತಂಡಕ್ಕೆ ಹೋಗ್ತಾರೆ ಅಂತ ನೋಡೋದಾದರೆ, ಮೂಲಗಳ ಮಾಹಿತಿ ಪ್ರಕಾರ ಈ ಸೀಸನ್ ಅಲ್ಲ, ಮುಂದಿನ ಸೀಸನ್ನಲ್ಲಿ ಮುಂಬೈ ಇಂಡಿಯನ್ಸ್ ತಂಡವನ್ನು ಬಿಟ್ಟರೆ ನಮ್ಮ ಆರ್ ಸಿ ಬಿ ತಂಡಕ್ಕೆ ಬರ್ತಾ ಇಲ್ಲ, ಸೊ ಕೆ ಕೆ ಆರ್ ತಂಡಕ್ಕೆ ಹೋಗ್ತಾ ಇದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಸೊ ಮಾಹಿತಿಗಳ ಪ್ರಕಾರ ಬರ್ತಾ ಇಲ್ಲ ಅಂತಲೇ ಹೇಳ್ಬೋದು ಆರ್ ಸಿ ಬಿ ಟೀಮಕ್ಕೆ. ಆದರೆ ನಿಮ್ಮ ಪ್ರಕಾರ ಒಂದು ಆರ್ ಸಿ ಬಿ ಟೀಮ್ ಅವರು Rohit Sharma ಅವರನ್ನು ಪಿಕ್ ಮಾಡ್ಬೋದಾ ಅಂತ ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇವತ್ತಿನ ಈ ವಿಡಿಯೋ ಇದಾಗಿತ್ತು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಸ್ಟೇ ಟ್ಯೂನ್, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.